ಕಟಕ ರಾಶಿಯವರಿಗೆ ಈ ಮಾಸ ಯಾವ ರೀತಿ ಇದೆ ನೋಡೋಣ ಬನ್ನಿ. ಕಟಕ ರಾಶಿಯ ರಾಶಿಯವರಿಗೆ ಬುಧ ಮತ್ತು ಗುರು ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಈ ಮಾಸದಲ್ಲಿ ಕಟಕ ರಾಶಿಯವರು ಸ್ವಲ್ಪ ಜಾಗರೂಕತೆಯಾಗಿದ್ದರೆ ಎಲ್ಲವನ್ನ ಸಾಧನೆಯನ್ನು ಮಾಡ್ತೀರಿ. ಏನು ಮಾಡಬೇಕು? ಹಣಕಾಸು ಫಸ್ಟ್ ಹೇಳೋದಾದರೆ ಸ್ವಲ್ಪ ಅನಗತ್ಯ ಖರ್ಚುಗಳನ್ನು ಜಾಸ್ತಿ ಖರ್ಚು ಮಾಡ್ತೀರಾ ನೀವು. ಶಿಕ್ಷಣದಲ್ಲಿರ್ತಕ್ಕಂಥವರು ವಿದ್ಯಾರ್ಥಿಗಳಿಗೆ ನೀವು ಈ ಈ ಆಗಸ್ಟ್ ತಿಂಗಳಲ್ಲಿ ಅಂದರೆ ಈ ಶ್ರಾವಣ ಲಗ್ನದಲ್ಲಿ ನಿಮಗೆ ಅತ್ಯಂತ ಯಶಸ್ಸು ನಿಮಗೆ ಸಿಕ್ಕುತ್ತೆ ಶಿಕ್ಷಣದಲ್ಲಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕವೃಂದಕ್ಕೆ nrukesari astro ಸ್ವಾಗತ. ನನ್ನ ಆರಾಧ್ಯ ದೈವವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಈ ಶ್ರಾವಣ ಲಗ್ನ ಶ್ರಾವಣ ಮಾಸದ ಕಟಕ ರಾಶಿಯವರಿಗೆ ಈ ಮಾಸ ಯಾವ ರೀತಿ ಇದೆ ನೋಡೋಣ ಬನ್ನಿ. ಕಟಕ ರಾಶಿಯ ರಾಶಿಯವರಿಗೆ ಬುಧ ಮತ್ತು ಗುರು ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ಗುರು ವೃಷಭ ಮತ್ತು ಮಿಥುನ ರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಶನಿ ಭಗವಾನರು ಮೀನರಾಶಿಯಲ್ಲಿದ್ದು ಕುಂಭರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಹಾಗಾದರೆ ಈ ಗ್ರಹಗಳ ಸಂಚಾರದಿಂದ ಕಟಕ ರಾಶಿಯವರಿಗೆ ಈ ಶ್ರಾವಣ ಲಗ್ನವ ಯಾವ ರೀತಿ ಫಲಾಫಲಗಳನ್ನು ಕೊಡುತ್ತೆ ನೋಡೋಣ ಬನ್ನಿ. ಈ ಮಾಸದಲ್ಲಿ ಕಟಕ ರಾಶಿಯವರು ಸ್ವಲ್ಪ ಜಾಗರೂಕತೆಯಾಗಿದ್ದರೆ ಎಲ್ಲವನ್ನ ಸಾಧನೆಯನ್ನ ಮಾಡ್ತೀರಿ. ಮಿಶ್ರ ಫಲಗಳು ಗ್ರಹಸ್ಥಾನದಿಂದ ಈ ಗ್ರಹಗಳ ಸಂಚಾರದಿಂದ ನಿಮಗೆ ಈ ಮಾಸ ಸ್ವಲ್ಪ ಮಿಶ್ರ ಫಲಗಳು ಸಿಗುತ್ತೆ. ಒಳ್ಳೆ ಸಿಹಿ ಕಹಿ ಎರಡೂ ಸಿಗುತ್ತೆ. ಎರಡನ್ನೂ ಸಮಾನಾಂತರವಾಗಿ ನೀವು ತೆಗೆದುಕೊಳ್ಳಬೇಕಾದಂಥ ಮಾಸ ಕಟಕ ರಾಶಿಯವರು. ಏನು ಮಾಡಬೇಕು? ಹಣಕಾಸು ಫಸ್ಟ್ ಹೇಳೋದಾದರೆ ಸ್ವಲ್ಪ ಅನಗತ್ಯ ಖರ್ಚುಗಳನ್ನ ಜಾಸ್ತಿ ಖರ್ಚು ಮಾಡ್ತೀರಾ ನೀವು. ಅಗತ್ಯಕ್ಕಿಂತ ಹೆಚ್ಚು ಖರ್ಚನ್ನು ಮಾಡ್ತಕ್ಕಂಥವ್ರು ನೀವು. ನೀವೇನು ಮಾಡಬೇಕು ಹಾಗಿದ್ದಾಗ ಸ್ವಲ್ಪ ಆ ಖರ್ಚುಗಳ ಮೇಲೆ ನಿಗವನ್ನು ವಹಿಸಬೇಕಾಗತ್ತೆ. ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಖರ್ಚು ಮಾಡ್ತೀನಪ್ಪ, ಜಾಸ್ತಿ ಬೇಡ ಅಂತ ಒಂದು ಮನೋಭಾವವನ್ನು ನೀವು ಹೊಂದಬೇಕಾ. ಇಲ್ಲ ಅಂದರೆ ಹಣಕಾಸಿನ ಸ್ಥಿತಿಗಳು ನಿಮಗೆ ಸ್ವಲ್ಪ ಏರುಪೇರಾಗುತ್ತೆ. ಸ್ವಲ್ಪ ಅದನ್ನು ನಿಯಂತ್ರಿಸ್ಕೊಂಡ್ರೆ ಉತ್ತಮವಾದಂಥ ಸ್ಥಾನಕ್ಕೆ ಇರ್ತೀರಿ. ವೃತ್ತಿ ಜೀವನಗಳಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ಅಧಿಕ ಪ್ರಯತ್ನವನ್ನು ಮಾಡಬೇಕು ನೀವು. ಏನಾದರೂ ಕೆಲಸ ಮಾಡಬೇಕು ಅಂದರೆ ಅಧಿಕ ಪ್ರಯತ್ನವನ್ನು ಮಾಡಿದ್ರೆ ಯಶಸ್ಸು ನಿಮಗೆ ಸಿಕ್ಕುತ್ತೆ. ಹಾಗೆ ಕೌಟುಂಬಿಕವಾಗಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ರೂ ಕೂಡ ನೀವು ಅದನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಕಮ್ಮಿ ಮಾಡಿ, ಒಳ್ಳೆಯದಾಗುತ್ತೆ. ಅತ್ಯಂತ ಶುಭವನ್ನು ನೀವು ಕೌಟುಂಬಿಕವಾಗಿ ನಿರ್ವಹಣೆಯನ್ನು ಮಾಡ್ತೀರಿ. ಒಟ್ಟಾರೆಯಾಗಿ ಕಠಿಣ ಪರಿಶ್ರಮದಿಂದ ಮಾತ್ರ ಈ ತಿಂಗಳು ನಿಮ್ಗೆ ಎಲ್ಲವನ್ನ ಸಾಧನೆ ಮಾಡಲಿಕ್ಕೆ ಆಗುತ್ತೆ. ಕಠಿಣ ಪರಿಶ್ರಮ ಅಂದ್ರೆ ಏನಪ್ಪ? ಏನೋ ಸ್ವಾಮಿಗಳಿಗೆ ಹೇಳ್ಬಿಟ್ರೆ ಕಠಿಣ ಪರಿಶ್ರಮ ಏನಪ್ಪ? ನೀವು ಮಾಡುವಂಥ ಕೆಲಸವನ್ನ ಅತ್ಯಂತ ಜಾಗರೂಕತೆಯಿಂದ ಮಾಡ್ತಕ್ಕಂಥದ್ದು ಕಠಿಣ ಪರಿಶ್ರಮ. ಅಂದ್ರೆ ನಾನು ಅದು ಜಾಸ್ತಿ ಡಬಲ್ ಕೆಲಸ ಮಾಡ್ತೀನಿ ಅಂತದ್ದಲ್ಲ. ನಾನು ಏನು ಕೆಲಸ ಮಾಡ್ತೀನೋ ಪರಿಪೂರ್ಣವಾಗಿ ಜಾಗರೂಕತೆಯಿಂದ ಮಾಡಿದಾಗ ನಿಮ್ಮ ಎಲ್ಲ ಕೌಟುಂಬಿಕವಾಗಿ, ಆರ್ಥಿಕವಾಗಿ ಮತ್ತು ವೃತ್ತಿಯಲ್ಲಿ, ವಿಶೇಷವಾಗಿ ಶಿಕ್ಷಣದಲ್ಲಿರ್ತಕ್ಕಂಥವರು ವಿದ್ಯಾರ್ಥಿಗಳಿಗೆ ನೀವು ಈ ಈ ಆಗಸ್ಟ್ ತಿಂಗಳಲ್ಲಿ ಅಂದರೆ ಈ ಶ್ರಾವಣ ಲಗ್ನದಲ್ಲಿ ನಿಮಗೆ ಅತ್ಯಂತ ಶುಭಪ್ರದಾಯವಾಗಿದೆ. ನೀವು ಅಂದ್ಕೊಂಡು ಚೆನ್ನಾಗಿ ಓದಿದ್ರೆ ನಿಮ್ಗೆ ಅತ್ಯಂತ ಹೆಚ್ಚು ಯಶಸ್ಸು ನಿಮಗೆ ಸಿಕ್ಕುತ್ತೆ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳಿಗೆ. ಮತ್ತು ಚಿತ್ರಕಲಾ ವೃಂದಕ್ಕೆ, ಚಿತ್ರಕಲೆ ಮತ್ತು ಈ ಕಲಾವಿದರು ಇವು ನಿಮಗೆಲ್ಲ ಕೆಲಸದ ಒತ್ತಡ ಅಂದರೆ ಏನಪ್ಪ ಅಂದರೆ ಸ್ವಲ್ಪ ಸ್ಟ್ರೆಸ್ ಮಾಡ್ಕೊಳ್ಳೋದ್ರಲ್ಲಿ ನೀವು ಕೆಲಸ ಮಾಡಿದ್ರೆ ನಿಮಗೆ ಈ ತಿಂಗಳು ನಿಮಗೆ ಬಹಳ ಅದ್ಭುತವಾದ ಲಾಭವನ್ನು ಗಳಿಸ್ತೀರಿ. ಮಾಡುವಂಥ ಕೆಲಸವನ್ನೇ ಅತ್ಯಂತ ಜಾಗರೂಕತೆಯಿಂದ ಮಾಡಿದ್ರೆ ಇನ್ನೂ ಹೆಚ್ಚಿನ ಪರಿಶ್ರಮವನ್ನು ನೀವು ಪಡಿತೀರಿ. ಮತ್ತು ನೀವು ನೋಡುವಂಥ ದೃಷ್ಟಿಕೋನ ಅದನ್ನು ಸಕಾರಾತ್ಮಕ ಇಟ್ಕೊಬೇಕು. ನಾವು ನೋಡುವಂಥ ದೃಷ್ಟಿಕೋನವನ್ನು ಸಕಾರಾತ್ಮಕವಾಗಿ ನೀವು ಇಟ್ಕೊಂಡಾಗ ನಿಮಗೆ ಇದರಿಂದಲೂ ಕೂಡ ಪ್ಲಸ್ ಪಾಯಿಂಟ್ ಅಂದರೆ ಅದರಿಂದಲೂ ಕೂಡ ಧನಾತ್ಮಕವಾಗಿರ್ತಕ್ಕಂಥ ಯಶಸ್ಸನ್ನು ಕಟಕ ರಾಶಿಯವರು ಈ ಶ್ರಾವಣ ಲಗ್ನದಲ್ಲಿ ಪಡಿತೀರಿ. ಹಾಗಿದ್ರೆ ಏನಪ್ಪ ವಿಶೇಷವಾದ ಫಲ ಮತ್ತು ಪರಿಹಾರ ಏನಪ್ಪ ಅಂತಂದರೆ, ಇದು ಶಿವನ ಆರಾಧನೆ ಮತ್ತು ವಿಷ್ಣುವಿನ ಆರಾಧನೆ ಅಂತ ಪರ್ವಕಾಲ ಶ್ರಾವಣ ಮಾಸ. ಹಾಗಾಗಿ ನೀವು ಸೋಮವಾರ ದಿವಸ ಶಿವನ ದೇವಸ್ಥಾನಕ್ಕೆ ಬಿಲ್ವ ಪತ್ರೆಯನ್ನು ಕೊಡ್ತಕ್ಕಂಥದ್ದು, ಶಿವನಿಗೆ ರುದ್ರಾಭಿಷೇಕವನ್ನು ಮಾಡ್ತಕ್ಕಂಥದ್ದು ಮಾಡಿದ್ರೆ ನೀವೇನು ಈ ಫಲಾಫಲಗಳಿದ್ದೇವೆ ಅತ್ಯಂತ ಯಶಸ್ಸು ಸಿಗುತ್ತೆ. ಶಿವನ ಅನುಗ್ರಹದಿಂದ ನೀವು ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯದಲ್ಲಿ ಅತ್ಯಂತ ಯಶಸ್ಸನ್ನು ಪಡ್ಕೊತೀರಿ. ಎಲ್ರಿಗೂ ಶುಭವಾಗಲಿ. ಆ ಮಹಾವಿಷ್ಣು ಮತ್ತು ಶಿವ ಪರಮಾತ್ಮರು ನಿಮಗೆ ಅನುಗ್ರಹವನ್ನು ಮಾಡಲಿ. ಶುಭವಾಗಲಿ.